ಇವತ್ತು ಏನು ಗಾಲಿ ಜನಾರ್ದನ್ ರೆಡ್ಡಿ ಅಣ್ಣನವರ ಧರ್ಮಪತ್ನಿ ತಾಯಿ ಶ್ರೀಮತಿ ಲಕ್ಷ್ಮೀ ಅರುಣ ಅಮ್ಮನವರ ಏನು ಜನ್ಮದಿನದ ಅಂಗವಾಗಿ ಪ್ರತಿ ವರ್ಷ ಆಚರಿಸಿದಂತೆ ಈ ವರ್ಷ ಕೂಡ ನಾವು ನಗರದ ಗೋಸಾಸ್ಪತ್ರೆಯಲ್ಲಿ, ಜಿಲ್ಲಾಸ್ಪತ್ರೆಯಲ್ಲಿ ಆವರಣದಲ್ಲಿ ಬಡವರಿಗೆ ಒಂದು ಅನ್ನದಾನ ಕಾರ್ಯಕ್ರಮ ಮತ್ತು ಗರ್ಭಿಣಿ ಹೆಣ್ಮಕ್ಳಿಗೆ ಒಂದು ಬ್ರೆಡ್ಡು ಹಣ್ಣು ಹಂಪಲವನ್ನು ಹಂಚುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದೇ ರೀತಿ ಬಳ್ಳಾರಿ ಜಿಲ್ಲೆಯಾದ್ಯಂತ ಎಲ್ಲ ಭಾಗಗಳಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಈ ದಿನ ನಮ್ಮ ನಾಯಕರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅಣ್ಣನವರು ಈ ಒಂದು ಹುಟ್ಟುಹಬ್ಬಕ್ಕೆ ಇರಬೇಕಾಗಿತ್ತು, ಆದರೆ ಏನೋ ಒಂದು ಅನಿವಾರ್ಯ ಕಾರಣ ಇವತ್ತು ಅವರಿಗೆ ಜನಾರ್ದನ್ ರೆಡ್ಡಿ ಅಣ್ಣನವರಂದರೆ ಒಂದು ಶಕ್ತಿ, ಅವರು ನಮಗೆ ಅಡ್ಡಿ ಆಗ್ತಾರೆ ಅಂತೇಳಿ ಇವತ್ತು ರಾಜಕೀಯ ಷಡ್ಯಂತ್ರದಿಂದ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕೇಸ್ಗಳನ್ನ ಹಾಕಿಸಿ ಇವತ್ತು ತಾವು ಗಮನಿಸಬೇಕು. ಸಮ್ಮರ್ ಒಂದು ಹಾಲಿಡೇಸ್ 15 ದಿನ ಇದೆ ಅಂತ ಅದು ಬೇಕಂತ ಇಟ್ಕೊಂಡು ಅವರು ಬರಬಾರ್ದು ಅಂತ ಹೇಳಿ ಹಾಕ್ಸಿದಾರೆ. ಅಂದರೆ ಇವತ್ತು ಕರ್ನಾಟಕದ ಜನತೆ ನೋಡ್ತಾ ಐತೆ, ಒಳ್ಳೇದವ್ರಿಗೆ ಒಳ್ಳೆ ಆಗುತ್ತೆ. ಸಿಂಹ ಎಲ್ಲಿದ್ರು ಸಿಂಹನೇ, ಅದು ಜೈಲಲ್ಲಿದ್ರು ಸಿಂಹನೇ, ಹೊರಗಡೆ ಇದ್ರು ಸಿಂಹನೇ. ಹಾಗಾಗಿ ತಾಯಿ ಲಕ್ಷ್ಮೀ ಅರುಣಮ್ಮನವರಿಗೆ ಎಲ್ಲರೂ ಕಾರ್ಯಕರ್ತ ಅಭಿಮಾನಿಗಳು ಎಲ್ಲರೂ ಧೈರ್ಯ ತುಂಬಿಸಿದ ಕೆಲಸ ಮಾಡಿದ್ದೀವಿ. ಅವರು ಕೂಡ ನಮ್ಮ ಜೊತೆಯಲ್ಲಿದ್ದೀರಿ, ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಇದ್ದೀವಿ. ಒಳ್ಳೆ ದಿನ ಬಂದೇ ಬರುತ್ತೆ ಅಂತ ಹೇಳ್ತಾ ಆ ತಾಯಿ ಕನಕದುರ್ಗಮ್ಮ ಆಶೀರ್ವಾದ ಸದಾ ಅವ್ರ ಕುಟುಂಬದ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ಮುಖಂಡರುಗಳು, ಮಾರೇಶ್ ಅಣ್ಣವರು, ಸ್ವಾಮಿನಾಯಕಣ್ಣವರು, ಎಲ್ಲರೂ ಕಾರ್ಯಕರ್ತರು, ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಎಲ್ಲರಿಗೂ ಹೆಸರೆಸರಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.